ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವರ್ಷಗಟ್ಟಲೆ ಇಟ್ಟರೂ ಕೆಡದೇ ಇರುವಂತಹ ಒಂದು ಚಿಪ್ಸ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಬನ್ನಿ ಮಾಡೋದು ಹೇಗೆ ಅಂತ ಒಂದ್ಸಲ ನೋಡ್ಕೊಂಬರೋಣ. 2 kg ಆಗುವಷ್ಟು ಆಲೂಗಡ್ಡೆ ತೊಗೊಂಡು ನೀರಿನಲ್ಲಿ ಚೆನ್ನಾಗಿ ತೊಳೆದು ಈ ರೀತಿ ನೀರಿನಲ್ಲಿ ಒಂದು ಅರ್ಧ ಗಂಟೆವರೆಗೂ ಹಾಕಿಟ್ಟಿದ್ದೆ. ಅರ್ಧ ಗಂಟೆ ಆದಮೇಲೆ ಮತ್ತೊಮ್ಮೆ ನೀರಿನಲ್ಲಿ ತೊಳೆದು ಸಿಪ್ಪೆ ತೆಗೆದು ಈ ರೀತಿ ಬೇರೊಂದು ನೀರಿಗೆ ಹಾಕೊತಾ ಇದ್ದೀನಿ. ಆಲೂಗಡ್ಡೆಯನ್ನು ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ನೀರಿನಲ್ಲಿ ಇಡೋದ್ರಿಂದ ಆಲೂಗಡ್ಡೆ ಚಿಪ್ಸು ಸ್ವಲ್ಪ ಗಟ್ಟಿ ಬರುತ್ತೆ, ಮೆತ್ತಗಾಗೋದಿಲ್ಲ. ಹಾಗಾಗಿ ನಿಮಗೆ ಟೈಮ್ ಇದ್ದರೆ 1 ಗಂಟೆವರೆಗೂ ನೀರಿನಲ್ಲಿಟ್ಟು ನಂತರ ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಈ ರೀತಿ ರೆಡಿ ಮಾಡ್ಕೊಳ್ಳಿ. ಎಲ್ಲ ಸಿಪ್ಪೆ ತೆಗೆದಾದಮೇಲೆ ಈ ರೀತಿ ಬೇರೆ ಬೇರೆ ನೀರಿನಲ್ಲಿ ಒಂದು 2ರಿಂದ 3 ಸಲ ಚೆನ್ನಾಗಿ ವಾಶ್ ಮಾಡಿ ನಂತರ ಉಪಯೋಗಿಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಚಿಪ್ಸು ತುಂಬ ವೈಟಾಗಿ ಬರುತ್ತೆ. ಈಗ ಚಿಪ್ಸ್ ಮಾಡಲಿಕ್ಕೆ ಒಂದು ಅಗಲವಾದಂಥ ಬುಟ್ಟಿಯಲ್ಲಿ ಸ್ವಲ್ಪ ನೀರು ಹಾಕಿ ಅದರಲ್ಲಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಡೈರೆಕ್ಟಾಗಿ ಚಿಪ್ಸ್ ಮಾಡುವಂಥ ಮನೆಯನ್ನು ಈ ರೀತಿ ಬುಟ್ಟಿಯಲ್ಲೇ ಹಿಡಿದು ಒಂದೊಂದಾಗಿ ಆಲೂಗಡ್ಡೆನ ತಗೊಂಡು ಈ ರೀತಿ ನಿಧಾನವಾಗಿ ಎಸ್ತಾ ಹೋಗಬೇಕು. ಈ ರೀತಿ ಚಿಪ್ಸ್ ಮಾಡಲಿಕ್ಕೆ ಆಲೂಗಡ್ಡೆ ಸ್ವಲ್ಪ ದಪ್ಪ ಸೈಜ್ ಇರಬೇಕು. ದಪ್ಪ ದಪ್ಪ ಇದ್ದರೆ ಚಿಪ್ಸ್ ಕೂಡ ದೊಡ್ಡದಾಗಿ ಬರುತ್ತೆ. ಹಾಗಾಗಿ ದೊಡ್ಡ ದೊಡ್ಡದಿರುವಂಥ ಆಲೂಗಡ್ಡೆಯನ್ನೇ ಉಪಯೋಗಿಸ್ಕೊಳ್ಳಿ. ಈ ರೀತಿ ಡೈರೆಕ್ಟಾಗಿ ಬುಟ್ಟಿಯಲ್ಲೇ ಆಲೂಗಡ್ಡೆಯನ್ನು ಎರಿಸ್ತಾ ಹೋಗ್ಬೋದು. ಇಲ್ಲಾಂದರೆ ಈ ರೀತಿ ಒಂದು ತಟ್ಟೆಗೆ ಸ್ವಲ್ಪ ನೀರು ಹಾಕಿ ಅದರಲ್ಲೂ ಕೂಡ ಈ ರೀತಿ ಸ್ವಲ್ಪ ಸ್ವಲ್ಪ ಆಲೂಗಡ್ಡೆನ ಹೆಚ್ಚಿಬಿಟ್ಟು ನಂತರ ಅದೇ ಬುಟ್ಟಿಯಲ್ಲೂ ಕೂಡ ನೀವು ಹಾಕೋಬೋದು. ಈ ರೀತಿ ಮಾಡಲಿಕ್ಕೆ ಜಾಸ್ತಿ ಟೈಮ್ ಏನು ಬೇಕಾಗೋದಿಲ್ಲ. ಒಂದು 10 ನಿಮಿಷದಲ್ಲೇ 2 kg 3 kg ಆಲೂಗಡ್ಡೆನ ಹೆಚ್ಕೋಬೋದು. ತುಂಬ ಚೆನ್ನಾಗಾಗುತ್ತೆ, ಎಲ್ಲೂ ಕಟ್ಟಾಗೋದಿಲ್ಲ. ನಿಧಾನವಾಗಿ ಹೆಸ್ತಾ ಹೋಗ್ಬೇಕಷ್ಟೇ. ಚಿಪ್ಸ್ ನಿಮಗೆ ದೊಡ್ಡದಾಗಿರೋದು ಬೇಕು ಅಂದರೆ ದೊಡ್ಡ ಸೈಜ್ ಇರುವಂಥ ಆಲೂಗಡ್ಡೆಯನ್ನು ಉಪಯೋಗಿಸ್ಕೊಳ್ಳಿ. ಚಿಕ್ಕ ಚಿಕ್ಕದಿರುವಂಥ ಚಿಪ್ಸ್ ಬೇಕು ಅಂದರೆ ಚಿಕ್ಕ ಚಿಕ್ಕದಿರುವಂಥ ಆಲೂಗಡ್ಡೆಯನ್ನು ಉಪಯೋಗಿಸ್ಕೊಳ್ಳಿ. ಇದೇ ರೀತಿ ಸ್ವಲ್ಪ ಸ್ವಲ್ಪ ಆಲೂಗಡ್ಡೆಯನ್ನು ಹೆರ್ಚಿಬಿಟ್ಟು ಈ ಹೆರ್ಚಿರೋ ಆಲೂಗಡ್ಡೆ ಪೀಸಸ್ಗಳನ್ನು ಈ ರೀತಿ ನೀರಿನಲ್ಲಿ ಹಾಕೋಬೇಕು. ನೀರಲ್ಲಿ ಹಾಕದೆ ನೀವು ಹಾಗೆ ಹೊರಗಡೆ ಇಟ್ಟರೆ ಆಲೂಗಡ್ಡೆ ಪೀಸಸ್ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಹೆರ್ಚಿದ ಮೇಲೆ ನೀರಲ್ಲಿ ಹಾಕೊಳ್ಳಿ. ಮೊದಲೇ ಹೇಳಿದಾಗೆ ಹೆರ್ಚಲಿಕ್ಕೆ ಜಾಸ್ತಿ ಟೈಮ್ ಬೇಕಾಗೋದಿಲ್ಲ. ಚಿಕ್ಕವರಿಂದ ದೊಡ್ಡೋರವರೆಗೂ ಯಾರು ಬೇಕಾದರೂ ಹೆಚ್ಕೋಬೋದು. ನೋಡಿ, ಇದೇ ರೀತಿ ಎಲ್ಲ ಆಲೂಗಡ್ಡೆಯನ್ನು ಕೂಡ ಹೆಚ್ಚಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಈ ಹೆರ್ಚಿರುವಂಥ ಆಲೂಗಡ್ಡೆ ಪೀಸಸ್ಗಳನ್ನು ಚೆನ್ನಾಗಿ ಒಂದು 2 ಬಾರಿ ಅಥವಾ 3 ಬಾರಿ ಆದರೂ ಬೇರೆ ಬೇರೆ ನೀರಿನಲ್ಲಿ ವಾಶ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಒಂದು 2ರಿಂದ 3 ಬಾರಿ ಚೆನ್ನಾಗಿ ವಾಶ್ ಮಾಡೋದ್ರಿಂದ ನಮಗೆ ಚಿಪ್ಸ್ ತುಂಬ ವೈಟಾಗಿ ಬರುತ್ತೆ. ಹಾಗಾಗಿ ನಿಮಗೆ ವೈಟ್ ಆದಂಥ ಚಿಪ್ಸ್ ಬೇಕು ಅಂದರೆ ಈ ಪ್ರೊಸೀಜರ್ನ ಫಾಲೋ ಮಾಡಿ. ನೋಡಿ, ಇದೇ ರೀತಿ ಬೇರೆ ಬೇರೆ ನೀರಿನಲ್ಲಿ ಹಾಕಿ ವಾಶ್ ಮಾಡ್ಕೊತಾ ಇದ್ದೀನಿ. ನೀವು ವಾಶ್ ಮಾಡುವಾಗ ಬೇಕಂದರೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೋಬೋದು. ನಾನು 2 kg ಆಗುವಷ್ಟು ಆಲೂಗಡ್ಡೆಯಿಂದ ಈ ರೀತಿ ಚಿಪ್ಸನ್ನು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಲೂಗಡ್ಡೆಯನ್ನು ಉಪಯೋಗಿಸ್ಕೋಬೋದು.
ಕಾಣಿಸ್ತಾ ಇರೋದು ನಿಮಗಿಲ್ಲಿ ತುಂಬಾ ಚೆನ್ನಾಗಿ ರೆಡಿಯಾಗಿವೆ. ಈಗ ಇವುಗಳನ್ನು ಬೇಯಿಸೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಕಡೆ ಗ್ಯಾಸನ್ನು ಆನ್ ಮಾಡಿ ಒಂದು ಅಗಲವಾದಂಥ ಬುಟ್ಟೆಯಲ್ಲಿ ಸ್ವಲ್ಪ ನೀರು ಬಿಸಿ ಮಲ್ಕಿಟ್ಟಿದ್ದೆ. ನೀರು ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಈ ಆಲೂಗಡ್ಡೆ ಬೇಯಿಸಲಿಕ್ಕೆ ನೀರೇನು ಜಾಸ್ತಿ ಬೇಕಾಗೋದಿಲ್ಲ, ಸ್ವಲ್ಪ ಇದ್ದರೂ ಕೂಡ ನಡೆಯುತ್ತೆ. 2 kg ಆಲೂಗಡ್ಡೆ ಇರೋದ್ರಿಂದ ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೆ. ನೋಡಿ, ನೀರು ಚೆನ್ನಾಗಿ ಬಿಸಿ ಆದಮೇಲೆ ಈ ರೀತಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರುವಂಥ ಆಲೂಗಡ್ಡೆ ಪೀಸಸನ್ನು ಹಾಕ್ಕೊತಾ ಇದ್ದೀನಿ. ನೀವು ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿರುವಂಥ ಪಾತ್ರೆಗೆ ಎಷ್ಟು ಇಡಿಸುತ್ತೋ ಅಷ್ಟು ಮಾತ್ರ ಈ ರೀತಿ ಆಲೂಗಡ್ಡೆ ಪೀಸಸ್ನ ಹಾಕ್ಕೊಳ್ಳಿ. ಈಗ ಇವುಗಳನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಎಲ್ಲಿವರೆಗೂ ನಾವು ಬೇಯಿಸ್ಕೋಬೇಕು ಅಂದರೆ ತುಂಬ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬಾರ್ದು, ಒಂದು ಅರ್ಧದಷ್ಟು ಬೆಂದಿದ್ರೆ ಸಾಕು. ನೀವು ತುಂಬ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಡ್ರೆ ಒಣಗಾಕುವಾಗ ತುಂಬಾ ಕಷ್ಟ ಆಗುತ್ತೆ, ಮುರಿದೋಗುತ್ತೆ. ಹಾಗಾಗಿ ತುಂಬ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಡಿ, ಒಂದು ಅರ್ಧದಷ್ಟು ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಒಂದು 10 ನಿಮಿಷದವರೆಗೂ ಬೇಯಿಸಿದ್ದೆ. ಈಗ ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ. ಈ ರೀತಿ ನಾವು ಆಲೂಗಡ್ಡೆಯನ್ನು ಕೈಯಿಂದ ಮುಟ್ಟಿ ನೋಡಿದ್ರೆ ಸ್ವಲ್ಪ ಕಟ್ಟಾಗಬೇಕು, ತುಂಬ ಕಟ್ಟಾಗಬಾರ್ದು, ಒಂದು ಸ್ವಲ್ಪ ಬೆಂಡ್ ಆಗ್ತಾ ಇರಬೇಕು, ಅಷ್ಟು ಬೆಂದಿದ್ರೆ ಸಾಕು. ಇನ್ನೊಂದು ತೋರಿಸ್ತೀನಿ ನಿಮಗಿಲ್ಲಿ. ನೋಡಿ, ತುಂಬ ಸಾಫ್ಟ್ ಆಗಬಾರ್ದು, ಈ ರೀತಿ ಬೆಂದಿರಬೇಕು. ಇಷ್ಟು ಬೇಯಿಸಿದ್ರೆ ಸಾಕು. ತುಂಬ ಸಾಫ್ಟ್ ಆಗೋವರೆಗೂ ಬೇಯಿಸಿದ್ರೆ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ ಮತ್ತು ಹರಿದೋಗುತ್ತೆ. ಹಾಗಾಗಿ ಒಂದು 50%ವರೆಗೂ ಬೆಂದಾದಮೇಲೆ ಈಗ ನೀರಿಂದ ಆಲೂಗಡ್ಡೆ ಪೀಸಸನ್ನು ತೆಗೆದು ಒಂದು ಬುಟ್ಟಿಯಲ್ಲಿ ಹಾಕ್ಕೊಳ್ಳೋಣ. ಇದರಲ್ಲಿರುವಂಥ ನೀರೆಲ್ಲ ಸೋರೋಗ್ಲಿ ಅಂತೇಳಿ ಈ ರೀತಿ ರೊಟ್ಟಿ ಬುಟ್ಟಿಯಲ್ಲಿ ಹಾಕ್ಕೊತಾ ಇದ್ದೀನಿ. ನೀವು ತೂತಿರುವಂಥ ಚಾನಿ ಅಥವಾ ಸ್ಟ್ರೈನರ್ ಅಂತ ನೋಡಿ ಅದರಲ್ಲೂ ಕೂಡ ಹಾಕೋಬೋದು. ಇಲ್ಲ ಅಂದರೆ ಅದರಲ್ಲಿರುವಂಥ ಎಲ್ಲ ನೀರನ್ನು ನೀಟಾಗಿ ಸೋಸ್ಕೊಂಡ್ರೆ ಸಾಕು. ಬಿಸಿನೀರಿಂದ ಆಲೂಗಡ್ಡೆ ಪೀಸಸನ್ನು ತೆಗೆದಾದ್ಮೇಲೆ ಇಮಿಡಿಯೇಟಾಗಿ ಈ ರೀತಿ ತಣ್ಣೀರು ಹಾಕೋಬೇಕು. ಈ ರೀತಿ ತಣ್ಣೀರು ಹಾಕೊಳ್ಳೋದ್ರಿಂದ ಆಲೂಗಡ್ಡೆ ಪೀಸಸ್ಸು ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಒಣಗಾಕುವಾಗ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ಬೆಂದ ಕೂಡಲೇ ಇಮಿಡಿಯೇಟಾಗಿ ಸ್ವಲ್ಪ ತಣ್ಣೀರು ಹಾಕಿ ಎಲ್ಲ ನೀರು ನೀಟಾಗಿ ಸೋರೋವರೆಗೂ ಬಿಡಿ. ಎಲ್ಲ ನೀರು ನೀಟಾಗಿ ಸೋರೋದ್ಮೇಲೆ ಟೆರಸ್ ಮೇಲೆ ಯಾವುದಾದ್ರೂ ಒಂದು ಬಟ್ಟೆ ಮೇಲೆ ಈ ರೀತಿ ಒಣಗಾಕೊಳ್ಳೋಣ. ಎಷ್ಟೇ ಆಲೂಗಡ್ಡೆ ಇದ್ದರೂ ಕೂಡ ಹೆಚ್ಚಲಿಕ್ಕೂ ಟೈಮ್ ಬೇಕಾಗಿಲ್ಲ, ಬೇಯಿಸ್ಲಿಕ್ಕೂ ಕೂಡ ಜಾಸ್ತಿ ಟೈಮ್ ಬೇಕಾಗೋದಿಲ್ಲ. ಒಣಗಾಕ್ಲಿಕ್ಕೆ ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಒಣಗಾಕುವಾಗ ಯಾರಾದರೂ ಒಬ್ಬರು ಸಹಾಯ ತಗೊಂಡು ಈ ರೀತಿ ಎಲ್ಲವನ್ನು ಒಣಗಾಕೊಳ್ಳಿ. ಚಿಕ್ಕ ಚಿಕ್ಕ ಪೀಸ್ ಇರೋದ್ರಿಂದ ಒಣಗಾಕ್ಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಚೆನ್ನಾಗಿ ಬಿಸಿಲಿದ್ದರೆ ಒಂದು 2ರಿಂದ 3 ಗಂಟೆಯಲ್ಲೇ ಒಣಗೋಗುತ್ತೆ. ಹಾಗಾಗಿ ಒಂದು 3 ಗಂಟೆವರೆಗೂ ಬಿಸಿಲಲ್ಲಿ ಹಾಗೆ ಬಿಡೋಣ. ನೋಡಿ, 3 ಗಂಟೆವರೆಗೂ ಬಿಟ್ಟಿದ್ದೆ. ನೋಡಿ, ತುಂಬಾ ಚೆನ್ನಾಗಿ ಒಣಗಿ ರೆಡಿಯಾಗಿವೆ. ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ. ಜಾಸ್ತಿ ಬಿಸಿಲಿರೋದ್ರಿಂದ ಒಣಗಲಿಕ್ಕೆ ಜಾಸ್ತಿ ಟೈಮ್ ಏನು ಬೇಕಾಗೋದಿಲ್ಲ, ಆದಷ್ಟು ಬೇಗನೆ ಒಣಕೊಂಡ್ಬಿಡುತ್ತೆ. ಈ ರೀತಿ ನೀಟಾಗಿ ಒಣಗಿದ ಮೇಲೆ ಈಗ ನಾನು ಬಟ್ಟೆ ಮೇಲಿರುವಂಥ ಎಲ್ಲ ಆಲೂಗಡ್ಡೆ ಪೀಸಸ್ಗಳನ್ನು ಈ ರೀತಿ ಒಂದೇ ಕಡೆ ಹಾಕ್ಕೊತಾ ಇದ್ದೀನಿ.
ಕಾಣಿಸ್ತಾ ಇರೋದು ನಿಮಗಿಲ್ಲಿ ತುಂಬಾ ಚೆನ್ನಾಗಿ ಒಣಗಿ ರೆಡಿಯಾಗಿವೆ. ನೋಡಿ, ತುಂಬ ಚೆನ್ನಾಗಿ ರೆಡಿಯಾಗಿವೆ. ಈಗ ಇವುಗಳನ್ನು ಒಂದು ಬುಟ್ಟಿಯಲ್ಲಿ ಹಾಕಿಟ್ಕೊಳ್ಳೋಣ. ಇವುಗಳನ್ನು ನೀವು ತುಂಬ ದಿನದವರೆಗೂ ಸ್ಟೋರ್ ಮಾಡಿ ಇಟ್ಟು ಉಪಯೋಗಿಸ್ತೀವಿ ಅನ್ನೋದಾದರೆ ಇದೇ ರೀತಿ ಬುಟ್ಟಿಯಲ್ಲಿಟ್ಟು ಇನ್ನೊಂದು ದಿನ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಚೆನ್ನಾಗಿ ಒಣಗಿದ ಮೇಲೆ ಯಾವುದಾದ್ರೂ ಒಂದು ಡಬ್ಬಿಯಲ್ಲಿ ಅಥವಾ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ರೆ ಸುಮಾರು ಒಂದು ವರ್ಷದವರೆಗೂ ಇಟ್ಟು ಉಪಯೋಗಿಸಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ, ಬೇಗನೆ ಹಾಳಾಗೋದಿಲ್ಲ. ಚೆನ್ನಾಗಿ ಒಣಗಿರಲಿಲ್ಲ ಅಂದರೆ ಆದಷ್ಟು ಬೇಗನೆ ಹಾಳಾಗುತ್ತೆ. ಹಾಗಾಗಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ನೀವು ಎಷ್ಟೇ ದಿನ ಇಟ್ಟು ಕೂಡ ಉಪಯೋಗಿಸ್ಕೊಳ್ಳಿ. ನೋಡಿ, ತುಂಬ ಚೆನ್ನಾಗಿ ರೆಡಿಯಾಗಿವೆ. ಈಗ ಇವುಗಳನ್ನು ಬಿಸಿ ಎಣ್ಣೆ ಹಾಕಿದಾಗ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ನಿಮಗಿಲ್ಲಿ. ನೋಡಿ, ತುಂಬ ಚೆನ್ನಾಗಿ ಹೂವಿನ ಥರ ಅರಳುತ್ತೆ. ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ತಿನ್ನಲಿಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ನೀವು ಉತ್ತರ ಕರ್ನಾಟಕ ಸ್ಪೆಷಲ್ ಚೂಡ ಮಾಡಿದಾಗ ಈ ಚಿಪ್ಸನ್ನು ಫ್ರೈ ಮಾಡಿ ಆ ಚೂಡ ಜೊತೆ ಸೇರಿಸ್ಕೊಂಡು ತಿಂತಾಯಿದ್ದರೆ ಸೂಪರಾಗಿರುತ್ತೆ. ಚೂಡ ಜೊತೆ ಅಷ್ಟೇ ಅಲ್ಲದೆ ಅನ್ನ ಸಾಂಬಾರು ಜೊತೆ, ಒಬ್ಬಟ್ಟಿನ ಜೊತೆ ಅಥವಾ ಹಾಗೆ ತಿನ್ನಲಿಕ್ಕೆ ಕೊಟ್ಟರು ಕೂಡ ಸೂಪರಾಗಿರುತ್ತೆ. ನೋಡಿದ್ರಲ್ವಾ, ತುಂಬಾ ಕ್ರಿಸ್ಪಿಯಾದ ಆಲೂಗಡ್ಡೆ ಚಿಪ್ಸ್ ತುಂಬಾ ಸುಲಭವಾಗಿ ಹೇಗೆ ಮಾಡೋದು ಅಂತ. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇದು ಹೇಗಾಗಿದೆ ಅಂತ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕೆಳಗಡೆ ಕಮೆಂಟ್ಸ್ ಮಾಡಿ ತಿಳಿಸಿ. Thank you.